ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಒಟ್ಟಿಗೆ ಕಂಡರೆ ಇದರ ಅರ್ಥ ಮತ್ತು ವಿವರಣೆ. ನಿಮ್ಮ ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಒಟ್ಟಿಗೆ ಕಾಣಿಸಿಕೊಂಡರೆ ಇದು ಸಾಂಪ್ರದಾಯಿಕ ಮನೋವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಹಲವಾರು ಅರ್ಥಗಳನ್ನು ಹೊಂದಿರುತ್ತದೆ. ಇದರ ಸಾಮಾನ್ಯ ವ್ಯಾಖ್ಯಾನಗಳು ಇಲ್ಲಿವೆ. ಸಾಂಪ್ರದಾಯಿಕ ಅಥವಾ ಜ್ಯೋತಿಷ್ಯದ ಅರ್ಥ: ಶುಭದ ಸಂಕೇತ. ಚಿನ್ನವನ್ನು ಲಕ್ಷ್ಮೀದೇವಿ ಸಂಪತ್ತು ಮತ್ತು ಬೆಳ್ಳಿಯನ್ನು ಅಂದರೆ ಚಂದ್ರ ಶಾಂತಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇವು ಒಟ್ಟಿಗೆ ಕಂಡರೆ ಐಶ್ವರ್ಯ ಮತ್ತು ಮಾನಸಿಕ ಶಾಂತಿ ಬರಲಿದೆ ಎಂಬ ಸೂಚನೆ ಇದೆ. ಉದಾಹರಣೆಗೆ ವಿವಾಹಿತರಿಗೆ ಇದು ಕುಟುಂಬ ಸಮೃದ್ಧಿಯ ಸಂಕೇತವಾಗಿದೆ. ಮನೋವಿಜ್ಞಾನದ ವಿವರಣೆ: ಆಂತರಿಕ ಬಯಕೆಗಳ ಪ್ರತಿಫಲನ. ಚಿನ್ನ ಸಾಧನೆ, ಸಂಪತ್ತು ಮತ್ತು ಅಥವಾ ಸಾಮಾಜಿಕ ಮಾನ್ಯತೆಗೆ ಸಂಬಂಧಿಸಿದ ಬಯಕೆಯಾಗಿದೆ. ಬೆಳ್ಳಿ ಶುದ್ಧತೆ, ಭಾವನಾತ್ಮಕ ಸ್ಥಿರತೆ ಅಥವಾ ಆಧ್ಯಾತ್ಮಿಕತೆ ಸಂಕೇತವಾಗಿದೆ. ಇವು ಒಟ್ಟಿಗೆ ಕಂಡರೆ ನಿಮ್ಮ ಮನಸ್ಸು ಭೌತಿಕ ಮತ್ತು ಆತ್ಮೀಯ ಸಮತೋಲನಕ್ಕಾಗಿ ಪ್ರಯತ್ನಿಸುತ್ತಿದೆ ಎಂದು ಅರ್ಥ. ವಿರೋಧಾಭಾಸದ ಸಂಕೇತ. ಚಿನ್ನ ಮತ್ತು ಬೆಳ್ಳಿಯನ್ನು ವೈಜ್ಞಾನಿಕವಾಗಿ ಒಟ್ಟಿಗೆ ಇಡಬಾರದು ಎಂಬ ತಿಳುವಳಿಕೆ ನಿಮ್ಮ ಅವಚೇತನದಲ್ಲಿ ಇದ್ದರೆ ಕನಸು ಸಂಘರ್ಷ ಅಥವಾ ಹೊಂದಾಣಿಕೆಯ ಅಗತ್ಯವನ್ನು ಸೂಚಿಸಬಹುದು. ವೈಜ್ಞಾನಿಕ ಅಥವಾ ಸಾಂಕೇತಿಕ ಅರ್ಥ: ರಾಸಾಯನಿಕ ಪ್ರತಿಕ್ರಿಯೆಯ ಸಾಂಕೇತಿಕತೆ. ನಿಜ ಜೀವನದಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನು ಒಟ್ಟಾಗಿ ಇಟ್ಟರೆ ಒಟ್ಟಿಗೆ ಇಟ್ಟರೆ ಗ್ಯಾಲ್ವಾನಿಕ್ ಕರೋಜನ್ ಅಂದರೆ ರಾಸಾಯನಿಕ ಪ್ರಕ್ರಿಯೆ ಸಂಭವಿಸುತ್ತದೆ. ಇದೇ ರೀತಿ ಕನಸು ನಿಮ್ಮ ಜೀವನದಲ್ಲಿ ಎರಡು ವಿರುದ್ಧ ಶಕ್ತಿಗಳಂದರೆ ಉದಾಹರಣೆಗಾಗಿ ಹಣ ಅಥವಾ ಹಣ ಮತ್ತು ಆರೋಗ್ಯದ ಘರ್ಷಣೆಯನ್ನು ಸೂಚಿಸಬಹುದು. ಬಣ್ಣಗಳ ಮನೋವಿಜ್ಞಾನ. ಚಿನ್ನದ ಹಳದಿ ಬಣ್ಣವು ಉತ್ಸಾಹ ಮತ್ತು ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ಬೆಳ್ಳಿಯ ಬಿಳಿ ಬಣ್ಣವು ಶುದ್ಧತೆ ಮತ್ತು ಶಾಂತಿಯ ಪ್ರತೀಕವಾಗಿದೆ. ಇವು ಒಟ್ಟಿಗೆ ಕಂಡರೆ ಸಮಗ್ರ ಯಶಸ್ಸನ್ನು ಸೂಚಿಸುತ್ತದೆ. ಕನಸಿನ ಸನ್ನಿವೇಶಗಳು ಮತ್ತು ಅರ್ಥ. ಚಿನ್ನ ಬೆಳ್ಳಿಯ ಆಭರಣಗಳನ್ನು ಧರಿಸುವುದು ಸಮೃದ್ಧಿ ಮತ್ತು ಶಾಂತಿ ಒಟ್ಟಿಗೆ ಬರಲಿದೆ. ಚಿನ್ನ ಬೆಳ್ಳಿಯನ್ನು ಕಳೆದುಕೊಳ್ಳುವುದು ಹಣಕಾಸು ಅಥವಾ ಭಾವನಾತ್ಮಕ ನಷ್ಟದ ಭಯವಾಗಿದೆ. ಚಿನ್ನ ಬೆಳ್ಳಿಯನ್ನು ಒಟ್ಟಿಗೆ ಕೊಳ್ಳುವುದು ಹೊಸ ಯೋಜನೆಗಳು ಅಥವಾ ಸಾಮರಸ್ಯದ ಸಂಬಂಧ ರೂಪುಗೊಳ್ಳಲಿದೆ. ಚಿನ್ನ ಮತ್ತು ಬೆಳ್ಳಿ ಒಟ್ಟಿಗೆ ಕಂಡ ಕನಸು ಸಂಪತ್ತು, ಶಾಂತಿ, ಭೌತಿಕ ಆಧ್ಯಾತ್ಮಿಕ ಸಮತೋಲನ ಅಥವಾ ಹೊಸ ಅವಕಾಶಗಳ ಸೂಚನೆಯಾಗಿದೆ. ಇದನ್ನು ಆಶಾದಾಯಕ ಭವಿಷ್ಯವೆಂದೇ ಪರಿಗಣಿಸಿ. ಬೆಳ್ಳಿ ಮತ್ತು ಚಿನ್ನ ಒಂದೇ ಕಡೆ ಸಂಗ್ರಹಿಸುವುದನ್ನು ಸಾಮಾನ್ಯವಾಗಿ ತಪ್ಪಿಸಲು ಸಲಹೆಯನ್ನು ನೀಡಲಾಗುತ್ತದೆ. ಇದರ ಹಿಂದೆ ವೈಜ್ಞಾನಿಕ, ಸಾಂಸ್ಕೃತಿಕ ಮತ್ತು ಜ್ಯೋತಿಷ್ಯದ ಕಾರಣಗಳಿವೆ. ವೈಜ್ಞಾನಿಕ ಕಾರಣಗಳು: ರಾಸಾಯನಿಕ ಪ್ರತಿಕ್ರಿಯೆ, ಗ್ಯಾಲ್ವಾನಿಕ್ ಕೊರೋಷನ್. ಬೆಳ್ಳಿ ಮತ್ತು ಚಿನ್ನ ವಿಭಿನ್ನ ಲೋಹಗಳಾಗಿವೆ. ಇವುಗಳನ್ನು ಒಟ್ಟಿಗೆ ಇಟ್ಟರೆ ವಿಶೇಷವಾಗಿ ತೇವದ ಪರಿಸರದಲ್ಲಿ ರಾಸಾಯನಿಕ ಪ್ರತಿಕ್ರಿಯೆ ಉಂಟಾಗಿ ಬೆಳ್ಳಿ ಕಪ್ಪಾಗಿ ಮಂಕಾಗಬಹುದು. ಉದಾಹರಣೆಗೆ ನೀರಿನ ಹನಿಗಳು ಅಥವಾ ಗಾಳಿಯಲ್ಲಿರುವ ಗಂಧಕ ಬೆಳ್ಳಿಯೊಂದಿಗೆ ಪ್ರತಿಕ್ರಿಯೆ ನೀಡಿ ಸಿಲ್ವರ್ ಸಲ್ಫೈಡ್ ರೂಪಿಸುತ್ತದೆ. ಇದರಿಂದಾಗಿ ಕಪ್ಪು ಪದರವು ಉಂಟಾಗಬಹುದು. ಕಾಠಿಣ್ಯದ ವ್ಯತ್ಯಾಸ. ಬೆಳ್ಳಿ ಚಿನ್ನಕ್ಕಿಂತ ಮೃದುವಾಗಿದ್ದು ಒಟ್ಟಿಗೆ ಇಟ್ಟರೆ ಬೆಳ್ಳಿಯ ಆಭರಣಗಳು ಅರೆದು ಹೋಗುವ ಅಥವಾ ಎರೆದು ಹೋಗುವ ಅಪಾಯ ಉಂಟು. ಬೆಳ್ಳಿ ಮತ್ತು ಚಿನ್ನವನ್ನು ಒಟ್ಟಿಗೆ ಇಡಬಾರದ ವೈಜ್ಞಾನಿಕ ಕಾರಣಗಳು. ಬೆಳ್ಳಿ ಅಂದರೆ ಎಜಿ ಹಾಗೂ ಚಿನ್ನ ಅಂದರೆ ಎಯು. ಒಂದೇ ಕಡೆ ಸಂಗ್ರಹಿಸಿದಾಗ ಅಥವಾ ಒಟ್ಟಿಗೆ ಧರಿಸಿದಾಗ ಹಲವಾರು ರಾಸಾಯನಿಕ, ಭೌತಿಕ ಮತ್ತು ವಿದ್ಯುತ್ ರಾಸಾಯನಿಕ ಪ್ರತಿಕ್ರಿಯೆಗಳು ಸಂಭವಿಸಬಹುದು. ಇದರಿಂದ ಆಭರಣಗಳು ಹಾನಿಗೊಳಗಾಗುತ್ತವೆ. ಗ್ಯಾಲ್ವಾನಿಕ್ ಕೊರೋಜನ್, ಎಲೆಕ್ಟ್ರೋಕೆಮಿಕಲ್ ಪ್ರತಿಕ್ರಿಯೆ. ಬೆಳ್ಳಿ ಮತ್ತು ಚಿನ್ನ ವಿಭಿನ್ನ ಎಲೆಕ್ಟ್ರೋಪಾಸಿಟಿವ್ ಗುಣಗಳನ್ನು ಹೊಂದಿವೆ. ತೇವದ ಪರಿಸರದಲ್ಲಿ ವಾತಾವರಣದ ನೀರಿನ ಆವಿ, ಬೆವರು, ಸಾಬೂನು ನೀರು ಇತ್ಯಾದಿ ಇವುಗಳ ನಡುವೆ ಸೂಕ್ಷ್ಮ ವಿದ್ಯುತ್ ಪ್ರವಾಹ ಉಂಟಾಗುತ್ತವೆ. ಬೆಳ್ಳಿ ಹೆಚ್ಚು ರಿಯಾಕ್ಟಿವ್ ಆಗಿರುವುದರಿಂದ ಅದು ಆಕ್ಸಿಡೀಕರಣಗೊಂಡು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಇದರಿಂದಾಗಿ ಸಿಲ್ವರ್ ಸಲ್ಫೈಡ್ ಆಗುತ್ತದೆ. ಚಿನ್ನ ನಿಷ್ಕ್ರಿಯ ಲೋಹವಾಗಿದೆ. ಇದರಿಂದಾಗಿ ಅದು ಹಾನಿಗೊಳಗಾಗುವುದಿಲ್ಲ. ಆದರೆ ಬೆಳ್ಳಿ ತ್ವರಿತವಾಗಿ ಕಳೆಗುಂದುತ್ತದೆ. ಪರಿಣಾಮ ಬೆಳ್ಳಿ ಆಭರಣಗಳು ಮಸುಕಾಗುತ್ತವೆ. ಚಿನ್ನದ ಮೇಲೆ ಬೆಳ್ಳಿಯ ಕಪ್ಪು ಪದರ ಹರಡಬಹುದು. ಹೇಗೆ ತಡೆಗಟ್ಟುವುದು? ಚಿನ್ನ ಮತ್ತು ಬೆಳ್ಳಿಯನ್ನು ಪ್ರತ್ಯೇಕವಾಗಿ ಸಂಗ್ರಹಿಸಿ. ಬೆಳ್ಳಿ ಮತ್ತು ಚಿನ್ನದ ಆಭರಣಗಳನ್ನು ಪ್ಲಾಸ್ಟಿಕ್ ಬಟ್ಟೆಯ ಚೀಲಗಳಲ್ಲಿ ಬೇರೆ ಬೇರೆಯಾಗಿ ಇಡಿ. ಏರ್ ಟೈಟ್ ಕಂಟೈನರ್ಗಳನ್ನು ಬಳಸಿ. ತೇವವನ್ನು ಹೀರುವ ಸಿಲಿಕಾ ಜೆಲ್ ಪ್ಯಾಕೆಟ್ಗಳು ಇರಿಸಿ. ಆಂಟಿ ಟಾರ್ನಿಶ್ ಫ್ಯಾಬ್ರಿಕ್ ಬಳಸಿ. ಬೆಳ್ಳಿಯನ್ನು ಗಂಧಕರಹಿತ ಬಟ್ಟೆಯಲ್ಲಿ ಸುತ್ತಿಡಿ. ಧರಿಸುವಾಗ ಎರಡನ್ನು ಒಟ್ಟಿಗೆ ಧರಿಸಬೇಕಾದರೆ ಬಟ್ಟೆ ಅಥವಾ ಚರ್ಮದ ಪಟ್ಟಿ ಇವುಗಳ ನಡುವೆ ಇರಿಸಿ. ಸಾಂಸ್ಕೃತಿಕ ಅಥವಾ ಸಾಂಪ್ರದಾಯಿಕ ನಂಬಿಕೆಗಳು. ಶಕ್ತಿಯ ಸಂಘರ್ಷ. ಹಿಂದೂ ಸಂಪ್ರದಾಯದಲ್ಲಿ ಚಿನ್ನವನ್ನು ಲಕ್ಷ್ಮೀ ದೇವಿಯ ಮತ್ತು ಬೆಳ್ಳಿಯನ್ನು ಚಂದ್ರದೇವದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇವುಗಳನ್ನು ಒಟ್ಟಿಗೆ ಇಡುವುದು ಶುಭವಲ್ಲವೆಂದೇ ನಂಬಲಾಗಿದೆ. ಇದರಿಂದ ಆರ್ಥಿಕ ನಷ್ಟ ಅಥವಾ ಕುಟುಂಬದಲ್ಲಿ ಅಸಾಮರಸ್ಯ ಬರಬಹುದು. ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಚಿನ್ನವು ಸೂರ್ಯ ಅಂದರೆ ಅಗ್ನಿಶಕ್ತಿ ಮತ್ತು ಬೆಳ್ಳಿ ಚಂದ್ರ ಜಲಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇವುಗಳ ಶಕ್ತಿಗಳು ವಿರುದ್ಧವಾಗಿದ್ದು ಒಟ್ಟಿಗೆ ಇಟ್ಟರೆ ಗ್ರಹಗಳ ಪ್ರಭಾವ ಕುಂಠಿತವಾಗಬಹುದು. ಸಲಹೆ: ಬೆಳ್ಳಿಯನ್ನು ಮುಂಗೈಯ ಬಲಭಾಗದಲ್ಲಿ ಮತ್ತು ಚಿನ್ನವನ್ನು ಎಡಭಾಗದಲ್ಲಿ ಧರಿಸಬೇಕು ಎಂದು ಸೂಚಿಸಲಾಗುತ್ತದೆ. ಪ್ರಾಯೋಗಿಕ ಸಲಹೆಗಳು. ಸಂಗ್ರಹಿಸುವ ವಿಧಾನ: ಬೆಳ್ಳಿ ಮತ್ತು ಚಿನ್ನದ ಆಭರಣಗಳನ್ನು ಪ್ರತ್ಯೇಕ ಮೃದುಲೋಹದ ಪೆಟ್ಟಿಗೆಗಳಲ್ಲಿ ಇರಿಸಿ. ಏರ್ ಟೈಟ್ ಪ್ಯಾಕೆಟ್ಗಳು, ಶೋಷಕ ಪದಾರ್ಥಗಳು ಬಳಸಿ. ತೇವವನ್ನು ತಡೆಗಟ್ಟಿ. ಶುದ್ಧಿ ಮಾಡುವ ವಿಧಾನ: ಬೆಳ್ಳಿಯನ್ನು ಬೇಕಿಂಗ್ ಸೋಡಾ ಬಿಸಿ ನೀರು ಲೇಪನದಿಂದ ಹಾಗೂ ಚಿನ್ನವನ್ನು ಸಾಬೂನು ನೀರಿನಲ್ಲಿ ಸ್ವಚ್ಛಗೊಳಿಸಿ. ಧರಿಸುವಾಗ ಎರಡನ್ನು ಒಟ್ಟಿಗೆ ಧರಿಸಬೇಕಾದರೆ ಬಟ್ಟೆ ಅಥವಾ ಚರ್ಮದ ಪಟ್ಟಿ, ಉದಾಹರಣೆಗೆ ಸೀರೆ ಅಥವಾ ಶಾಲು ಇವುಗಳ ನಡುವೆ ಬಳಸಿ ಸ್ಪರ್ಶ ತಪ್ಪಿಸಿ. ತೀರ್ಮಾನ: ವೈಜ್ಞಾನಿಕವಾಗಿ ಲೋಹಗಳ ಹಾನಿ ತಪ್ಪಿಸಲು ಪ್ರತ್ಯೇಕವಾಗಿ ಇಡಿ. ಸಾಂಪ್ರದಾಯಿಕವಾಗಿ ಶಕ್ತಿ ಸಮತೋಲನ ರಕ್ಷಿಸಲು ವಿಭಜಿಸಿ. ವ್ಯಾವಹಾರಿಕವಾಗಿ ಬೆಲೆ ಬಾಳುವ ಆಭರಣಗಳ ದೀರ್ಘಾಯುಷ್ಯಕ್ಕಾಗಿ ಸರಿಯಾಗಿ ಸಂರಕ್ಷಿಸಿ. ನಿಮ್ಮ ಆಭರಣಗಳು ದೀರ್ಘಕಾಲ ಶೋಭೆಯುತವಾಗಿರಲು ಈ ನಿಯಮಗಳನ್ನು ಪಾಲಿಸಿ. ಬೆಳ್ಳಿ ಮತ್ತು ಚಿನ್ನವನ್ನು ಒಟ್ಟಿಗೆ ಇಡುವುದರಿಂದ ರಾಸಾಯನಿಕ ಕೊರೋಜನ್, ಕಪ್ಪಾಗುವಿಕೆ ಅಥವಾ ಯಾಂತ್ರಿಕ ಹಾನಿ, ಕೆರೆತ, ವಿದ್ಯುತ್ ರಾಸಾಯನಿಕ ಹಾನಿ, ತ್ವರಿತ ಆಕ್ಸಿಡೀಕರಣ ಇವುಗಳೆಲ್ಲ ಸಂಭವಿಸುವುದರಿಂದ ಪ್ರತ್ಯೇಕವಾಗಿ ಸಂರಕ್ಷಿಸುವುದು ಉತ್ತಮವಾಗಿದೆ. ಬೆಳ್ಳಿಯನ್ನು ಬೇಕಿಂಗ್ ಸೋಡಾ ಮತ್ತು ಅಲ್ಯೂಮಿನಿಯಂ ಫಾಯಿಲ್ ಬಿಸಿ ನೀರಿನ ದ್ರಾವಣದಲ್ಲಿ ಐದು ಅಥವಾ ಹತ್ತು ನಿಮಿಷಗಳ ಕಾಲ ಇಟ್ಟರೆ ಕಪ್ಪು ಪದರ ತೆಗೆಯಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.